ಅದು ಒಂದು ಹಾಸ್ಪಿಟಲ್ನ ಸೆಮಿ ಸ್ಪೆಷಲ್ ವಾರ್ಡ್. ಅಲ್ಲಿ ಎರಡು ಹಾಸಿಗೆಗಳು ಇದ್ದವು. ಆ ರೂಮಲ್ಲಿ ಒಂದು ಕಿಟಕಿ ಇತ್ತು. ಅದೇ ವಾರ್ಡ್ನಲ್ಲಿ ಒಬ್ಬರು ಹಿರಿಯರು ಆದಂಥ ಶ್ರೀನಿವಾಸ್ ಮತ್ತು ಇನ್ನೊಬ್ಬ ಯುವಕನಾದ ರವಿ ತುಂಬ ಅಸ್ವಸ್ಥರಾಗಿ ಅಲ್ಲಿ ಅಡ್ಮಿಟ್ ಆಗಿದ್ದರು. ಇಬ್ಬರು ಸದಾ ಆ ಹಾಸ್ಪಿಟಲ್ನ ಬೆಡ್ ಮೇಲೆ ಮಲಗಿಯೇ ಇರ್ತಾ ಇದ್ರು. ಅದರಲ್ಲಿ ಶ್ರೀನಿವಾಸ್ ಎಂಬುವವರಿಗೆ ದಿನಕ್ಕೆ ಒಂದು ಗಂಟೆ ಮಾತ್ರ ಕುಳಿತುಕೊಳ್ಳಲು ಅವಕಾಶ ಇತ್ತು. ಅದರಿಂದ ಮಾತ್ರ ಅವರಿಗೆ ಉಸಿರಾಟದ ತೊಂದರೆಯಿಂದ ಸ್ವಲ್ಪ ರಿಲೀಫ್ ಸಿಗ್ತಾ ಇತ್ತು. ಆದರೆ ರವಿಗೆ ಕುಳಿತುಕೊಳ್ಳಲು ಆಗ್ತಾ ಇರಲಿಲ್ಲ. ಅವನಿಗೆ ಕತ್ತನ್ನು ಆಚೆ ಈಚೆ ತಿರುಗಿಸೋಕ್ಕೂ ಸಹ ಆಗ್ತಾ ಇರಲಿಲ್ಲ. ಅಷ್ಟು ಕ್ರಿಟಿಕಲ್ ಆಗಿತ್ತು ಅವನ ಕಂಡೀಷನ್ನು. ಅದರಿಂದ ಯಾವಾಗಲೂ ಅವನು ಮೇಲೆ ಸೀಲಿಂಗ್ನ ನೋಡ್ತಾ ಸದಾ ಯೋಚಿಸ್ತಾ ಮಲಗಿರ್ತಾ ಇದ್ದ. ಮೊದಮೊದಲು ಇಬ್ಬರು ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಆದರೆ ದಿನಗಳು ಕಳೆಯುತ್ತಾ ಹೋದಂತೆ ಇವರಿಬ್ಬರ ನಡುವೆ ಒಳ್ಳೆ ಉತ್ತಮವಾದ ಸ್ನೇಹ ಸಂಬಂಧ ಏರ್ಪಡ್ತು. ಪ್ರತಿದಿನ ಮಧ್ಯಾಹ್ನ ಶ್ರೀನಿವಾಸ್ ಅವರಿಗೆ ಕುಳಿತುಕೊಳ್ಳಲು ಅವಕಾಶ ಸಿಗ್ತಾ ಇತ್ತು. ಅವರು ಕಿಟಕಿಯಿಂದ ಹೊರಗೆ ಕಾಣುವಂಥ ದೃಶ್ಯಗಳನ್ನೆಲ್ಲ ರವಿಗೆ ತುಂಬ ರಸವತ್ತಾಗಿ ವಿವರಿಸ್ತಾ ಇದ್ರು. ಅವರು ತಮ್ಮ ಶಬ್ದಗಳಿಂದನೇ ಚಿತ್ರನ ಬಿಡಿಸ್ತಾ ಇದ್ರು. ಅವರು ರವಿಗೆ ಹೇಳ್ತಾ ಇದ್ರು, ರವಿ, ಇಲ್ಲೇ ಹಾಸ್ಪಿಟಲ್ ಪಕ್ಕ ಒಂದು ಸುಂದರವಾದ ಕೊಳ ಇದೆ. ಅದರಲ್ಲಿ ಮಕ್ಕಳು ಕಾಗದ ದೋಣಿಗಳನ್ನ ಬಿಡ್ತಾ ಇದ್ದಾರೆ. ಒಂದು ಜೋಡಿಯಂತೂ ಅಲ್ಲಿ ಕಲ್ ಬೆಂಚಿನ ಮೇಲೆ ಕುಳಿತುಕೊಂಡು ಒಂದೇ ಐಸ್ ಕ್ರೀಮ್ನ ಇಬ್ರು ಶೇರ್ ಮಾಡ್ಕೊಂಡು ತಿಂತಾ ಇದ್ದಾರೆ ಅಂತ ನಗ್ತಾ ಇದ್ರು. ಒಂದು ಹುಡುಗ ಅಂತೂ ಒಂದು ಕೆಂಪು ಗಾಳಿಪಟನ ಎಷ್ಟು ಎತ್ತರ ಕಾರಿಸ್ತಾ ಇದ್ದಾನೆ ಅಂದ್ರೆ ಅದು ಆಕಾಶನೇ ಮುಟ್ತಾ ಇದೆಯೇನೋ ಅನ್ನಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ರವಿ ನಗ್ತಾ ಇದ್ದ. ಕಣ್ಣನ್ನು ಮುಚ್ಕೊಂಡು ಆ ದೃಶ್ಯಗಳನ್ನ ತನ್ನ ಮನಸ್ಸಿನಲ್ಲಿ ಇಮ್ಯಾಜಿನ್ ಮಾಡ್ಕೋತಾ ಇದ್ದ. ಅವರು ಕುಳಿತಿದ್ದಂಥ ಒಂದು ಗಂಟೆ ಅವನಿಗೆ ತುಂಬ ಖುಷಿಯನ್ನ ಕೊಡ್ತಾ ಇತ್ತು. ಅಷ್ಟು ಚೆನ್ನಾಗಿ ಅವರು ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಅವರು ಪ್ರತಿದಿನಾನೂ ಹೊಸ ಹೊಸ ದೃಶ್ಯಗಳನ್ನ ವಿವರಿಸ್ತಾ ಇದ್ರು. ನೋಡಲ್ಲಿ, ನಾಯಿ ಯಾರದೋ ಊಟದ ಬ್ಯಾಸ್ಕೆಟ್ನ ಬಾಯಿ ಕಚ್ಕೊಂಡು ಓಡಾಗ್ತಾ ಇದೆ. ಅಯ್ಯೋ, ಅಲ್ಲಿ ಮರದ ಕೆಳಗಡೆ ಅಂತೂ ಒಂದ್ ಜೋಡಿ ಮದ್ವೆ ಮಾಡ್ಕೋತಾ ಇದೆ ಅಂತ ಖುಷಿ ಖುಷಿಯಾಗಿ ಹೇಳ್ತಾ ಇದ್ರು. ರವಿಗೆ ಆಗ ಬರ್ತಾ ಇದ್ದಂತ ನಗು ಎಷ್ಟೋ ತಿಂಗಳಿಂದ ಪಾಪ ಅವನು ನಕ್ಕೇ ಇರ್ಲಿಲ್ಲ. ರವಿ, ನಿಂಗೊತ್ತಾ, ಅಲ್ಲಿ ಒಂದು ಹಳೇದಾದ ಜೋಡಿ ಕೈ ಕೈ ಇಟ್ಕೊಂಡು ವಾಕ್ ಮಾಡ್ತಾ ಇದ್ದಾರೆ. ಪಕ್ಕದಲ್ಲಿರೋ ಕೊಳದಲ್ಲಿ ಎಷ್ಟು ಚಂದವಾಗಿ ಬಾತುಕೋಳಿಗಳು ಆಟ ಆಡ್ತಾ ಇದ್ದಾವೆ ಗೊತ್ತಾ, ಅಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ನೀರಲ್ಲಿ ಆಟ ಆಡ್ತಾ ಇದ್ದಾರೆ ಅಂತ ನಗ್ತಾ ಹೇಳ್ತಾ ಇರ್ತಾರೆ. ಅಯ್ಯೋ, ಅಲ್ಲಿ ನೋಡಲ್ಲಿ ಎಷ್ಟು ಚೆನ್ನಾಗಿ ವೈಲಿನ್ ನುಡಿಸ್ತಾ ಇದ್ದಾರೆ ಗೊತ್ತಾ ಒಬ್ರು ಹೆಂಗಸು ಮರದ ಕೆಳಗಡೆ ನಿಂತ್ಕೊಂಡು. ಅಲ್ಲಂತೂ ಚಿತ್ರಕಾರರು ಆ ಪಾರ್ಕ್ ಒಳಗಡೆ ಕುತ್ಕೊಂಡು ಚಿತ್ರನ ಬಿಡಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಹೀಗೆ ದಿನಕ್ಕೊಂದು ದೃಶ್ಯಗಳನ್ನ ಕಣ್ಣಿಗೆ ಕಟ್ಟಿದ ಹಾಗೆ ಹೇಳ್ತಾ ಇದ್ರು. ಕತ್ತಲು ತುಂಬಿದ್ದಂಥ ರವಿ ಜೀವನದಲ್ಲಿ ಹೀಗೆ ಬಣ್ಣಗಳನ್ನ ತುಂಬ್ತಾ ಇದ್ರು ಶ್ರೀನಿವಾಸ್ ಅವರು. ಆದರೆ ದಿನ ಕಳೆದಂತೆ ರವಿ ಒಳಗೆ ಒಂದು ಕಹಿ ಭಾವನೆ ಬೆಳೆಯೋದಕ್ಕೆ ಶುರುವಾಯಿತು. ಅವರಿಗೆ ಮಾತ್ರ ಕಿಟಕಿ, ಆದರೆ ನನಗಿಲ್ಲ. ಅವರಿಗೆ ದಿನಕ್ಕೊಂದು ಗಂಟೆ ಕುತ್ಕೋಬೋದು, ಆದರೆ ನಾನು ಕುಳಿತುಕೊಳ್ಳೋಕ್ಕಾಗಲ್ಲ. ಅವರಿಗೆ ಅಷ್ಟು ವಯಸ್ಸಾಗಿದೆ. ಆದರೂ ಅವರು ಎಲ್ಲವನ್ನು ನೋಡಿಕೊಂಡು ಎಷ್ಟು ಖುಷಿ ಖುಷಿಯಾಗಿ ನನಗೆ ಹೇಳ್ತಾ ಇರ್ತಾರೆ, ನನಗೆ ಬೇಜಾರಾಗುತ್ತೆ ಅಂತ ಒಳಗೊಳಗೆ ಕೊರಗ್ತಾ ಇರ್ತಾನೆ. ಮೇಲ್ನೋಟಕ್ಕೆ ನಗ್ತಾ ಒಳಗಡೆ ಈ ಥರ ಕಹಿ ಯೋಚನೆಗಳನ್ನು ಮಾಡ್ತಾ ಇರ್ತಾನೆ. ಇದು ಯಾವುದು ಅರಿದ ಶ್ರೀನಿವಾಸ ಅವರು ರವಿ ಜೀವನದಲ್ಲಿ ಉತ್ಸಾಹ ತುಂಬೋದನ್ನ ನಿಲ್ಲಿಸ್ಲಿಲ್ಲ. ಒಂದು ದಿನ ಬೆಳಗ್ಗೆ ನರ್ಸ್ ಇವರು ವಾರ್ಡಿಗೆ ಬಂದು ನೋಡಿದಾಗ ಶ್ರೀನಿವಾಸ್ ಅವರು ಶಾಂತವಾಗಿ ಮಲಗಿದ್ರು. ಅವರ ಹೃದಯ ಬಡಿಯೋದನ್ನೇ ನಿಲ್ಲಿಸಿತ್ತು. ಆಗ ಅದನ್ನು ನೋಡಿದಂಥ ನರ್ಸು ತುಂಬ ನೊಂದ್ಕೊಂಡ್ರು. ಆಸ್ಪತ್ರೆ ಸಿಬ್ಬಂದಿಗಳೆಲ್ಲ ಸೇರಿ ಅವರ ದೇಹವನ್ನು ಗೌರವಯುತವಾಗಿ ರವಾನೆ ಮಾಡಿದರು. ಅದನ್ನು ನೋಡಿದ್ದಂಥ ರವಿಗೂ ಸಹ ನೋವಾಯಿತು. ಆ ವಾರ್ಡ್ನಲ್ಲಿ ಅವನು ಒಬ್ಬನೇ ಉಳಿದುಕೊಂಡ. ಇವಾಗ ಮಾರನೇ ದಿನ ಅವನು ನರ್ಸ್ ಬಳಿ ಕೇಳ್ದ, ನಾನು ಆ ಕಿಟಕಿಯ ಪಕ್ಕದಲ್ಲಿರೋ ಹಾಸಿಗೆಗೆ ಹೋಗ್ಬೋದಾ ಅಂತ. ಅದಕ್ಕೆ ನರ್ಸ್ ಆಯಿತು ಹೋಗ್ಬೋದು ಅಂತ ಹೇಳಿ ಅವನನ್ನು ಅಲ್ಲಿಗೆ ಶಿಫ್ಟ್ ಮಾಡಿದ್ರು. ನರ್ಸ್ ಸಹಾಯದಿಂದ ಹಾಸಿಗೆ ಮೇಲೆ ಕಷ್ಟಪಟ್ಟು ಕುಳಿತುಕೊಂಡ. ಅವನು ತುಂಬ ಕಷ್ಟಪಟ್ಟು ತಲೆ ತಿರುಗಿಸಿ ಕಿಟಕಿಯಿಂದ ಹೊರಗೆ ನೋಡ್ದ. ಆದರೆ ಅವನಿಗೊಂದು ದೊಡ್ಡ ಶಾಕ್ ಆದಿತ್ತು. ಆ ಕಿಟಕಿಯಿಂದ ಆಚೆ ಯಾವುದೇ ಕೊಳ ಇಲ್ಲ, ಯಾವುದೇ ಉದ್ಯಾನವನ ಇರಲಿಲ್ಲ, ಮಕ್ಕಳು ಸಹ ಇಲ್ಲ, ಕೆಂಪು ಗಾಳಿಪಟ ಇಲ್ಲ. ಅಲ್ಲಿ ಕೇವಲ ಗೋಡೆ ಮಾತ್ರ ಇತ್ತು. ಅವನು ನರ್ಸ್ ಬಳಿ ಕೇಳ್ದ, ಅವರು ಎಲ್ಲ ಸುಳ್ಳು ಹೇಳಿದ್ರಾ, ಎಲ್ಲಾನು ಇಷ್ಟು ಬಣ್ಣ ಕಟ್ಟಿ ಹೇಳಿದ್ರಾ ಅಂತ ಕೇಳ್ದ. ಆಗ ಆ ನರ್ಸ್ ನಿಧಾನವಾಗಿ ನಕ್ಕು, ಶ್ರೀನಿವಾಸ್ ಅವರು ಅಂದರು, ಅವರಿಗೆ ಕಣ್ ಕಾಣಿಸ್ತಾ ಇರಲಿಲ್ಲ, ಅವರಿಗೆ ಗೋಡೆಯನ್ನು ಸಹ ನೋಡಲು ಸಾಧ್ಯ ಆಗ್ತಾ ಇರಲಿಲ್ಲ. ನೀನು ತುಂಬ ನಿರಾಶಾವಾದಿಯಾಗಿ ಇರ್ತಾ ಇದ್ದೆ, ಅವರು ನಿನ್ನನ್ನು ಆಶಾವಾದಿಯಾಗಿ ಮಾಡಲು ಪ್ರಯತ್ನಿಸಿದ್ರು ಅಷ್ಟೆ. ಅವರು ಹೊರಗಿನ ಜಗತ್ತು ಹೇಗಿದೆ ಅಂತ ಎಲ್ಲ ವಿವರಿಸಿಲ್ಲ, ಅದು ಹೇಗಿರಬೇಕು ಅಂತ ಅವ್ರು ಇಚ್ಛಿಸಿದ್ರು ಅದನ್ನು ನಿನಗೆ ವಿವರಿಸಿದ್ರು ಅಷ್ಟೆ ಅಂತ ಹೇಳಿದ್ರು. ರವಿ ಶ್ರೀನಿವಾಸ್ ಅವ್ರ ಬಗ್ಗೆ ಕೇಳಿ ಕಣ್ಣಲ್ಲಿ ನೀರು ತುಂಬಿಕೊಂಡ. ಅಂಥ ವ್ಯಕ್ತಿ ಬಗ್ಗೆ ನಾನು ಈ ರೀತಿ ಯೋಚಿಸಿದ್ನಲ್ಲ ಅಂತ ನೊಂದ್ಕೊಂಡ. ಅವರು ಹೇಳ್ತಾ ಇದ್ದದ್ದನ್ನೆಲ್ಲ ಮತ್ತೆ ಮತ್ತೆ ಕಲ್ಪನೆ ಮಾಡಿಕೊಂಡು ಕಣ್ಣೀರಾಗ್ತಾ ನಗೋದಕ್ಕೆ ಶುರು ಮಾಡ್ದ. ಶ್ರೀನಿವಾಸ್ ಅವ್ರ ಬಗ್ಗೆನೇ ಯೋಚಿಸ್ತಾ ಮಲಗ್ದ. ಉತ್ಸಾಹ ಮತ್ತೆ ಚೈತನ್ಯದ ಚಿಲುಮೆಯಂತಿದ್ದ ಶ್ರೀನಿವಾಸ್ ರವಿಯ ಮೈ ಮತ್ತು ಮನಸ್ಸನ್ನ ಆವರಿಸ್ಕೊಂಡಾಗಾಯಿತು. ಅವನು ಮಾರನೇ ಬೆಳಗ್ಗಿನಿಂದ ಉತ್ಸಾಹದ ಚಿಲುಮೆಯಂತೆ ಆದ. ಅವನ ಯೋಚಿಸೋ ರೀತಿನ ಬದಲಾಯಿಸ್ಕೊಂಡ. ಶ್ರೀನಿವಾಸ್ ಅವ್ರ ಥರ ನಾನು ಚೈತನ್ಯದ ಚಿಲುಮೆಯಾಗಬೇಕು ಅಂತ ಅಂದ್ಕೊಂಡ. ಕೆಲವರು ತಮ್ಮ ಜೀವನನೇ ಕತ್ತಲೆಯಲ್ಲಿ ಕಳೀತಾ ಇದ್ರೂ ಸಹ ಬೇರೆಯವರ ಜೀವನಕ್ಕೆ ಬೆಳಕು ತರಲು ಶ್ರಮಿಸ್ತಾರೆ. ಇದೇ ಈ ಕಥೆಯ ಸಾರಾಂಶ.